ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಬಿಡುಗಡೆಯಾದ ಬೀದಿ ಬಸವಣ್ಣ ಚಿತ್ರದಿಂದ ಬೇಡ ಬೇಡ ಬಾಗಿಲು ಹಾಕಬೇಡ ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕರು ಪಿ ನಾಗೇಶ್ವರರಾವ್ ಮತ್ತು ಬೆಂಗಳೂರು ಲತಾರವರು. ಬೇಡ ಬೇಡ ಬಾಗಿಲು ಹಾಕಬೇಡ, ಬಲ್ಲೆ ಎಲ್ಲ ನಿನದೇ ಕೈವಾಡ. ಬೇಡ ಬೇಡ ಬಾಗಿಲು ಹಾಕಬೇಡ, ಹಾ ಬಲ್ಲೆ ಎಲ್ಲ ನಿನದೇ ಕೈವಾಡ. ಅಯ್ಯೋ ದೇವ್ರೆ ಕೊಟ್ಟೆಲ್ಲೋ ಕೈನ ಯಾಕೋ ಇವತ್ತು, ಅಯ್ಯೋ ದೇವ್ರೆ ಕೊಟ್ಟೆಲ್ಲೋ ಕೈನ ಯಾಕೋ ಇವತ್ತು, ಹಂಗಂತೇಳಿ ನನ್ನ ಮೇಲ್ ಕಣ್ಣು ಬೇಡ ಇವತ್ತು, ಬೇಡ ಇವತ್ತು, ಬೇಡ ಬೇಡ ಹಾ ಬಲ್ಲೆ ಎಲ್ಲ, ಬೇಡ ಬೇಡ ಬಾಗಿಲು ಹಾಕಬೇಡ. ಕಂಡೋರ್ ಕಣ್ಣು ಕೊರೆಯೋವಂತ ರೂಪ ಸಂಪತ್ತು, ಇಂಥವ್ರಿದ್ರೆ ಕೇಳೋರ್ ಕತೆ ಹೇಳೇ ಇವತ್ತು. ಓ ಓ ಓ ಹೋ ಹೋ ಹೋ. ಕಂಡೋರ್ ಕಣ್ಣು ಕೊರೆಯೋವಂತ ರೂಪ ಸಂಪತ್ತು, ಇಂಥವ್ರಿದ್ರೆ ಕೇಳೋರ್ ಕತೆ ಹೇಳೇ ಇವತ್ತು. ಊರೋರ್ ಕಣ್ಣು ನನ್ ಮೇಲ್ ಬಿದ್ರೆ ನಿಂಗೇನಾಪತ್ತು, ಊರೋರ್ ಕಣ್ಣು ನನ್ ಮೇಲ್ ಬಿದ್ರೆ ನಿಂಗೇನಾಪತ್ತು. ಪ್ರೀತಿ ನಿಂದು ಸುಳ್ಳೋ ದಿಟ್ವೋ ಯಾರ್ಗೇನ್ ಗೊತ್ತು, ಓ ಯಾರ್ಗೇನ್ ಗೊತ್ತು. ಬೇಡ ಬೇಡ ಹಾ ಬಲ್ಲೆ ಎಲ್ಲ, ಬೇಡ ಬೇಡ ಬಾಗಿಲು ಹಾಕಬೇಡ. ನನ್ನ ನಿನ್ನ ತುಟಿ ನಡುವೆ ಮಾತು ನೂರಿತು, ನಿನ್ನ ಕೋಪ ಅದಕ್ಕೆ ಈಗ ಅಡ್ಡ ನಿಂತಿತು. ನನ್ನ ನಿನ್ನ ತುಟಿ ನಡುವೆ ಮಾತು ನೂರಿತು, ನಿನ್ನ ಕೋಪ ಅದಕ್ಕೆ ಈಗ ಅಡ್ಡ ನಿಂತಿತು. ಎನ್ನ ಕೋಪ ತಾಪದಲ್ಲಿ ಪ್ರೀತಿ ನಿಂತಿತು, ಎನ್ನ ಕೋಪ ತಾಪದಲ್ಲಿ ಪ್ರೀತಿ ನಿಂತಿತು. ನನ್ನ ಕದ್ದ ಕಳ್ಳನಿಗೆ ಅದನ್ನು ಕೊಟ್ಟಿತು, ಹೋ ಅದನ್ನು ಕೊಟ್ಟಿತು. ಬೇಡ ಬೇಡ ಹೂ ಬಲ್ಲೆ ಎಲ್ಲ, ಬೇಡ ಬೇಡ ಬಾಗಿಲು ಹಾಕಬೇಡ, ಹಾ ಬಲ್ಲೆ ಎಲ್ಲ ನಿನದೇ ಕೈವಾಡ. ಬೇಡ ಬೇಡ ಬಾಗಿಲು ಹಾಕಬೇಡ, ಹ್ಞೂ ಬಲ್ಲೆ ಎಲ್ಲ ನಿನದೇ ಕೈವಾಡ.